ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಹಣ್ಣುಗಳ ರಾಜ ಮಾವು. ಮಾವಿನಲ್ಲಿ ಅನೇಕ ತಳಿಗಳು ಬಳಕೆಯಲ್ಲಿವೆ. ಅದರಲ್ಲಿ ಅತ್ಯಂತ ರುಚಿಕರವಾದ ದುಬಾರಿ ಬೆಲೆಯುಳ್ಳ ತಳಿ ಆಲ್ಫಾನ್ಸೋ, ಅಂದರೆ ಬಾದಾಮಿ. ಅತ್ಯಂತ ರುಚಿಕರವಾದ ಆಲ್ಫಾನ್ಸೋ ತಳಿಯನ್ನು ಸಂಪೂರ್ಣ ಸಾವಯವ ಪದ್ಧತಿಯಲ್ಲಿ ಬೆಳೆದು ಯಶಸ್ವಿಯಾಗಿದ್ದಾರೆ ಸ್ವತಃ ಕೃಷಿ ಪದವೀಧರರಾದ ಮತ್ತು ನಿವೃತ್ತ ಅರಣ್ಯಾಧಿಕಾರಿಯಾದ ಧಾರವಾಡದ ಸಾಧನೆಯವರು. ಇಳಿಜಾರು ಪ್ರದೇಶದಲ್ಲಿದ್ದ ಜಮೀನನ್ನು ಸತತ ಪರಿಶ್ರಮದಿಂದ ತೋಟಗಾರಿಕಾ ಬೆಳೆಗೆ ಸೂಕ್ತವಾಗುವಂತೆ ಮಾರ್ಪಡಿಸಿದ ಸಾಧನೆಯವರು ತಮ್ಮ ತೋಟದಲ್ಲಿ ಕೆರೆ, ಕೊಳವೆ ಬಾವಿಯಲ್ಲದೆ ಅಲ್ಲಲ್ಲಿ ಕೃಷಿ ಹೊಂಡ ನಿರ್ಮಿಸಿಕೊಂಡು ಲಭ್ಯ ನೀರನ್ನು ಸಮರ್ಪಕ ರೀತಿಯಲ್ಲಿ ಬಳಸಿಕೊಳ್ಳುತ್ತಿದ್ದಾರೆ.
ಹಿಂದುಗಡೆ ಇದ್ದಿದ್ದು ಆರು ಎಕರೆ ಮಾತ್ರ ಸಾಗಿತ್ತು, ಉಳಿದಿದ್ದು ಹದಿನಾಲ್ಕು ಎಕರೆ ಸಾಗಿರಲಿಲ್ಲ, ಅದು ಗುಡ್ಡ ಜಮೀನಿತ್ತು. ಇಳಿಜಾರು ಜಮೀನು ಇದ್ದಿದ್ದರಿಂದ ನಾನು ಕಂಟೂರ್ ಸ ಗುಂಟ ನಾನು ಇದು ಮೊದಲು ಇದನ್ನು ರೆಂಟೆ ಹೊಡಿಸಿದ್ದೆ, ಟ್ರ್ಯಾಕ್ಟರಿಂದ ರೆಂಟೆ ಹೊಡೆಸ್ಕೊಂಡು ಅಲ್ಲಿ ಅಲ್ಲಲ್ಲಿ ಕೆಲವು ಕಡೆಗೆ ತೆಗ್ಗು ಪ್ರದೇಶದಲ್ಲಿ ನಾವು ಅಲ್ಲಿನ ಸಣ್ಣ ಸಣ್ಣ ಕೃಷಿ ಹೊಂಡ ಮಾಡಿದ್ದೇನೆ. ಮತ್ತು ನಮ್ಮ ತೋಟದಲ್ಲಿ ಒಂದು ದೊಡ್ಡದೊಂದು ಕೆರೆಯೂ ಇದೆ, ಆ ಕೆರೆಯನ್ನು ಅಭಿವೃದ್ಧಿಪಡಿಸಿದೆ. ಹೀಗಾಗಿ ಆ ಕೆರೆ ಕೆಳಗೆ ನಮ್ಮದು ಬೋರ್ವೆಲ್ ಇದ್ದಿದ್ದರಿಂದ, ಕೊಳವೆ ಬಾವಿ ಇದ್ದಿದ್ದರಿಂದ ಆ ಬೋರ್ವೆಲ್ ರೀಚಾರ್ಜ್ ಆಗುವಂಥ ಪ್ರಸಂಗನೂ ಬಂತು. ಹೀಗಾಗಿ ನನಗೆ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನಾನು ನೋಡ್ತಾ ಇದ್ದೇನೆ, ನನಗೆ ಬೋರ್ವೆಲ್ಲಿಗೆ ಯಾವುದೇ ಥರದ ನೀರಿನ ಪ್ರಮಾಣ ಕಡಿಮೆ ಆಗಿಲ್ಲ. ಆದರೆ ಈ ವರ್ಷ ಮಾತ್ರ ಬ ತೀರಾ ಬರಗಾಲ ಬಿದ್ದಿದ್ದರಿಂದ ನನ್ನ ಕೆರೆಯೊಳಗಿಂದ ನೀರು ಮಾತ್ರ ಪೂರ್ಣ ಬತ್ತಿ ಅದು ಪೂರ್ಣ ಬರಡಾಗಿಬಿಟ್ಟಿದೆ. ಅಲ್ಫಾನ್ಸು ಮಾವಿನ ಹಣ್ಣಿನಲ್ಲೇ ರಾಜ ಅಂತ ತಿಳ್ಕೊಂಡು ಅದಕ್ಕೆ ಒಳ್ಳೆಯ ಮಾರ್ಕೆಟ್ ಇದೆ ಮತ್ತು ಅದಕ್ಕೆ ಸೆಲ್ಫ್ ಲೈಫು ಚೆನ್ನಾಗಿದೆ ಅಂತ ತಿಳ್ಕೊಂಡು ಆ ಒಂದು ನಾನು ಆ ತಳಿ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ನಾನು ಇದರಿಂದ ರತ್ನಗಿರಿಯಿಂದ ತೊಗೊಂಡು ಬಂದು ಹಚ್ಚಿದ್ದೇನೆ. ಡೇ ಒಂದಿಂದ ನಾನು ಸಾವಯವನ ಮಾಡ್ತಾಯಿದ್ದೇನೆ. ಸಾವಯವ ಮಾಡ್ಬೇಕಾದ್ರೆ ನಾನು ಇದು ಇಲ್ಲಿ ಹಾಕುವ ನನ್ನ ಪರಿಕರಗಳನ್ನು ನಾನೇ ಇಲ್ಲಿ ಸುಮಾರು ಒಂದು ಇಪ್ಪತ್ತು ಆಕಳ ಸಾಕಿದ್ದೇನೆ. ಪ್ರತಿ ಇಪ್ಪತ್ತು ಆಕಳದಿಂದ ಆ ಬರುವಂಥ ಸೆಗಣಿ ಆಗಲಿ ಗಂಜಲಾಗಲಿ ಅದರಿಂದ ನಾನು ನನ್ನ ಪರಿಕರವನ್ನು ತಯಾರು ಮಾಡ್ಕೋತಾ ಇದ್ದೇನೆ.
ಸಸಿ ನಾಟಿ ಮಾಡುವಾಗ ಪ್ರಧಾನವಾಗಿ ಕೊಟ್ಟಿಗೆ ಗೊಬ್ಬರವನ್ನೇ ಬಳಸಿರುವ ಸಾಧನೆಯವರು ಭೂಮಿಯ ಫಲವತ್ತತೆಯನ್ನು ಕಾಯ್ದುಕೊಳ್ಳಲು ಗಂಜಲ, ಸಗಣಿ, ಬೆಲ್ಲ ಮುಂತಾದವನ್ನು ಬೆರೆಸಿ ತಯಾರಿಸುವ ಜೀವಾಮೃತವನ್ನು ಬಳಸುತ್ತಿದ್ದಾರೆ.
ಮೊಟ್ಟ ಮೊದಲನೇದಾಗಿ ನಾನು ಅದಕ್ಕೆ ಜೀವಾಮೃತ ಅನ್ನೋದು ಮಾ ಅದನ್ನು ಅದು ಮಾಡ್ಕೊಳ್ತಾ ಇದ್ದೇನೆ. ಜೀವಾಮೃತ ಅಂದರೆ ಎರಡುನೂರು ಲೀಟ್ರ್ ನೀರಲ್ಲಿ ಹತ್ತು ಲೀಟ್ರ್ ಹತ್ತು ಲೀಟ್ರು ಗಂಜಲ, ಹತ್ತು ಕೆ ಜಿ ಸೆಗಣಿ. ಗ ಗಂಜಲ ಎಷ್ಟು ಹಳೆದಿದ್ದರೂ ನಡೀತದೆ, ಆದರೆ ಸೆಗಣಿ ಮಾತ್ರ ಅದು ಫ್ರೆಶ್ ಆಗಿರಬೇಕಾಗತ್ತೆ. ಅದನ್ನು ಅದನ್ನು ಹಾಕಿ ಅದರಲ್ಲಿ ಎರಡು ಕೆ ಜಿ ಬೆಲ್ಲ ಮತ್ತು ಎರಡು ಕೆ ಜಿ ಹಿಟ್ಟು, ದ್ವಿದಳ ಧಾನ್ಯದ ಹಿಟ್ಟು ಹಾಕಿ ಹಾಕಿ ಒಂದು ಒಂದು ಬಗಸಿಯಷ್ಟು ಮಣ್ಣು ಹಾಕ್ಕೊಂಡು ಅದನ್ನು ನಾನು ಕ್ಲಾಕ್ ವೈಸ್ ಅಂದರೆ ಗಡಿಯಾರ ತಿರುಗು ಮಟ್ಟದಲ್ಲಿ ಅದನ್ನು ಚ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಮೂರು ಸಲ ತಿರುಗಿ ಒಂದು ಅದನ್ನ ಬಾಯಿ ಅದಕ್ಕೆ ಹವಾ ಆಡ್ದಂಗೆ ಮತ್ತು ನೆರಳೊಳಗೆ ಇಟ್ಬಿಡ್ತೇನೆ. ಅದನ್ನ ಇಟ್ಟೊಂದು ಐದು ಆರು ದಿವಸ ಆದಮೇಲೆ ಅದನ್ನು ಓಪನ್ ಮಾಡಿ ಅದನ್ನು ಒಂದು ಪ್ರತಿಯೊಂದು ಗಿಡಕ್ಕೂ ನಾನು ಸುಮಾರು ಒಂದು ಹತ್ತು ಲೀಟರ್ನಷ್ಟು ಗಿಡದ ಸುತ್ತಮುತ್ತಲ ಸುತ್ತಲಿಗೆ ಒಂದು ಇದನ್ನು ತೆಗೆದು ಹರಿ ತೆಗೆದು ಅಲ್ಲಿ ಹಾಕ್ತಾಯಿದ್ದೆ.
ಇದರಿಂದ ಭೂಮಿಯಲ್ಲಿ ಅಲಭ್ಯ ರೂಪದಲ್ಲಿರುವ ಪೋಷಕಾಂಶಗಳು ಲಭ್ಯವಾಗುವಂತೆ ಪರಿಣಮಿಸುತ್ತವೆ ಎನ್ನುವುದು ಇವರ ಅಭಿಪ್ರಾಯ.
ಜೀವಾಮೃತ ಅಂತಂದರೆ ಇದು ಯಾವುದೇ ಥರದ ಗೊಬ್ಬರ ಎಲ್ಲ ಏನಿಲ್ಲ, it's A culture. ಅಂತಂದರೆ ನಾವು ಹಾಲಿಗೆ ಒಂದು ಮೊಸರು ಹೆಪ್ಪ ಹಾಕಿದಾಗ ಹೆಂಗೆ ಮೊಸರು ಹಾಕ್ತಾರೆ ಆ ಥರ ಇದು ಒಂದು ಜಮೀನಿಗೆ ಹಾಕಿದಾಗ ಅಲ್ಲಿ ನಮ್ಮದು ಮೈಕ್ರೋವೇಲ್ ಆ್ಯಕ್ಟಿವಿಟೀಸ್ ಅದ್ರ ಅದರ ಆ್ಯಕ್ಟಿವಿಟಿ ಹೆಚ್ಚಾಗಿ ಭೂಮಿಯೊಳಗಿಂದ ಫಲವತ್ತಾಗ್ತದೆ. ಅಷ್ಟೇ ಅಲ್ಲದೆ ಭೂಮಿಯೊಳಗೆ ಯಾವ ಲವಣಗಳು ಗಿಡಗಳಿಗೆ ಸಿಗದಂಥ ಪ್ರಮಾಣ ಪ ಇದು ಪರಿಸ್ಥಿತಿಗಳು ಅಂದರೆ the nutrients which are not in available form they will be made available by the activities of this micro organisms ಅಂತ ತಿಳ್ಕೊಂಡು ಅದರಿಂದ ಜಮೀನು ಇದಾಗ್ತದೆ, ಫಲವತ್ತಾಗ್ತದೆ. ಆಮೇಲೆ ಅದು ಅಲ್ಲದೆ ನಾನು ಈವನ್ ಪ್ರತಿ ದಿವಸ ಪ್ರತಿ ಮೊದಲಿಗೆ ಗಿಡ ಹಚ್ಬೇಕಾದ್ರೆ ಸಹಿತ ನಾನು ಯಾವುದೇ ಥರದ ಗೊಬ್ಬರ ಹಾಕಲಿಲ್ಲ. ಅವಾಗ ಬೇವಿನ ಹಿಂಡಿ, ಹುಳುಗಲ ಹಿಂಡಿ, ಬೇವು ಮತ್ತು ಗೊಬ್ಬರ ಸೊಪ್ಪು ಇವನ್ನೆಲ್ಲ ಹಾಕ್ಕೊಂಡು ಸಗಣಿ ಗೊಬ್ಬರ ಇವನ್ನ ಹಾಕ್ಕೊಂಡು ಗಿಡ ಹಚ್ಚಿದ್ದೇನೆ. ಅದು ಆವಾಗ ನಂತರ ಪ ಇದನ್ನು ಜೀವಾಮೃತ ಹಾಕ್ತಾ ನಾನು ಜಮೀನು ಫಲವತ್ತು ಮಾಡ್ಕೊಂಡಿದ್ದೇನೆ. ನಾವು ಹೊರಗಿಂದ ಯಾವುದೇ ಥರದ ಒಂದು ಪರಿಕರವನ್ನು ಇದಕ್ಕೆ ಉಪಯೋಗ ಮಾಡಿಲ್ಲ.
ಮಾವಿಗೆ ಬರುವ ರಸ ಹೀರುವ ಕೀಟಗಳ ನಿಯಂತ್ರಣಕ್ಕೆ ಬೆಳ್ಳುಳ್ಳಿ, ಮೆಣಸಿನಕಾಯಿ ಮತ್ತು ತಂಬಾಕು ಬೆರೆಸಿ ಅಗ್ನಿ ಅಸ್ತ್ರವನ್ನು ತಯಾರಿಸಿ ಬಳಸುವುದಾಗಿ ತಿಳಿಸುತ್ತಾರೆ ಸಾಧನೆಯವರು.
ಸ್ಪ್ರೇಯಿಂಗ್ ಮೆಟೀರಿಯಲ್ ಸ್ಪ್ರೇಯಿಂಗ್ ಮೆಟೀರಿಯಲ್ ಅಂತ ನಾನು ಹೆಚ್ಚಾಗಿ ಒಂದು ಅಗ್ನಿ ಅಸ್ತ್ರನ ತಯಾರು ಮಾಡ್ತೇನೆ. ಅಗ್ನಿ ಅಸ್ತ್ರ ಅಂತಂದರೆ ಅದಕ್ಕೆ ಹತ್ತು ಕೆ ಜಿ ಹತ್ತು ಕೆ ಜಿ ಬೆಳ್ಳುಳ್ಳಿ, ಅದು ಜವಾರಿ ಬೆಳ್ಳುಳ್ಳಿ, ಹತ್ತು ಕೆ ಜಿ ಜವಾರಿ ಮೆಣಸಿನ್ಕಾಯಿ, ಇವನ್ನ ಖಾರ ರುಬ್ಬದಂಗೆ ರುಬ್ಬ ರುಬ್ಕೊಂಡು ನಂತರ ಒಂದು ಹ ಅದಕ್ಕೆ ಹತ್ತು ಕೆ ಜಿ ತಂಬಾಕು ತಂಬಾಕು ಹಾಕಿ ಇದನ್ನು ಎರಡುನೂರು ಲೀಟ್ರು ಗೋಮೂತ್ರೊಳಗೆ ಮಿಕ್ಸ್ ಮಾಡಿಬಿಡ್ತೇವೆ. ಮಿಕ್ಸ್ ಮಾಡಿ ಇದನ್ನು ಕಳೀಲಿಕ್ಕೆ ಬಿಟ್ಟುಬಿಡೋದು. ಕನಿಷ್ಠ ಒಂದು ಹದಿನೈದು ದಿವಸ ಕಳಿಬೇಕು ಅಂತ ಇರುತ್ತೆ. ಬಟ್ ನಾನೇನು ಮಾಡ್ತೇನೆ ಅಂದರೆ ಸಾಧಾರಣವಾಗಿ ಜೂನ್ ಜುಲೈ ಒಳಗೆ ಇದು ಮಾಡ್ಕೊಂಡು ಇಟ್ಬಿಡ್ತೇನೆ. ನನಗೆ ಬೇಕಾದಷ್ಟು ಸಲ ಪರಿಕರ ಎಷ್ಟು ಬೇಕಲ್ಲ, ಇಡೀ ವರ್ಷಕ್ಕೆ ಎಷ್ಟು ಬೇಕಲ್ಲ ಅದು ಮಾಡ್ಕೊಂಡು ಒಂದೇ ಸಲ ಮಾಡ್ಕೊಂಡಿಟ್ಟು ಅವ್ನು ಕಳಿ ಅದು ಸಾಧ್ಯಲ್ವಾರ ನಾವು ಉಪಯೋಗ ಮಾಡ್ಕೊಳ್ತೇನೆ. ನಾನು ಬೇಕಾದಾಗ ಅದನ್ನಷ್ಟೇ ಸೋಸ್ಕೊಳ್ತೇನೆ. ನಾನು ಸೋಸ್ಕೊಂಡು ಸ ಸುಮಾರು ಅದೊಂದು ಫೈವ್ ಪರ್ಸೆಂಟ್ ಅಂದರೆ ಐದು ಲೀಟರು ಅದು ನಮ್ಗೆ ಅಗ್ನಿ ಅಸ್ತ್ರಕ್ಕೆ ಒಂದು ನೂರು ಲೀಟರ್ ನೀರೊಳಗೆ ಕೂಡಿಸ್ಕೊಂಡು, ಮತ್ತು ಇದು ಅಲ್ಲದೆ ನಾನು ಸಸ್ಯ ಸಾರ ಅಂತ ಮಾಡ್ತೇನೆ. ಸಸ್ಯ ಸಾರ ಅಂತಂದರೆ ನಮ್ಮ ಜಮೀನಿನೊಳಗೆ ಸಿಗುವಂಥ ಎಲ್ಲ ಕಸ ಕಡ್ಡಿ, ಅದು ಬೇವಿರ್ಬೋದು, ಹುಲುಗಲ್ಲಿರ್ಬೋದು, ಕಾಂಗ್ರೆಸ್ ಕಟ್ಟೆ ಕಸ ಇರ್ಬೋದು, ಅಥವಾ ಅಡಸಾಲು ಇರ್ಬೋದು, ಗೊಬ್ಬರ ಸೊಪ್ಪು ಇರ್ಬೋದು, ಇವೆಲ್ಲ ಯಾವ ಯಾವ ಸಿಗದು ಯಾವುದು ನಾವು ವೇಸ್ಟ್ ಮಾಡೋದಿಲ್ಲ. ಅದನ್ನೇನು ಮಾಡ್ತೇನೆ ಅಂತಂದ್ರೆ ಒಂದು ಡ್ರಮ್ ಒಳಗೆ ಅದನ್ನ ಸ್ವಲ್ಪ ತಕ್ಕ ಪ್ರಮಾಣದ ಸಿಗುವ ಪ್ರಮಾಣದೊಳಗೆ ಹಾಕಿ ಅದ್ರ ಮೇಲೆ ಅದಕ್ಕೆ ನೀರು ಕುಡಿಸ್ತೇನೆ. ಅದಕ್ಕೆ ನೀರು ಕುಡಿಸಿ ಅದನ್ನು ಕೈ ಒಳಗೆ ಕಳೀಲಿಕ್ಕೆ ಬಿಟ್ಬಿಡ್ತೇನೆ. ಅದನ್ನೊಂದು ಟೆನ್ ಪರ್ಸೆಂಟು ಇದನ್ನೊಂದು ಫೈವ್ ಪರ್ಸೆಂಟ್ ಕೂಡಿಸಿ ನಾನು ಗಿಡಕ್ಕೆ ಹೊಡಿಯೋದ್ರಿಂದ ಅದು ಸಸ್ಯ ಸಾರದಿಂದ ಅದು ಗಿಡಕ್ಕೆ ಪೋಷಕಾಂಶ ಸಿಗ್ತದೆ. ಇದು ಅಗ್ನಿ ಅಗ್ನಿ ಅಸ್ತ್ರದಿಂದ ನಮ್ಮದು ಸಕ್ಕಿಂಗ್ ಇನ್ ಪೆಸ್ಟ್ ಇನ್ಸೆಕ್ಟ್ ಅಂದರೆ ಹೀರುವಂಥ ರಸ ಹೀರುವಂಥ ಕ್ರಿಮಿಕೀಟಗಳಿರ್ತಲ್ಲ, ಆ ಕ್ರಿಮಿಕೀಟಗಳು ಅದರಿಂದ ಸಾಯ್ತವೆ. ಆ ಪ್ರಕಾರ ನಾನು ಪ್ರೊಟೆಕ್ಷನ್, ಪ್ಲಾಂಟ್ ಪ್ರೊಟೆಕ್ಷನ್ ಅದನ್ನು ಮಾಡ್ತೇನೆ, ಇನ್ಪುಟ್ಸ್ ಇದು ಮಾಡ್ತೇನೆ.
ಅಕ್ಟೋಬರ್ ಸಮಯದಲ್ಲಿ ಕೀಟಬಾಧೆ ಹೆಚ್ಚಾಗಿರುವುದರಿಂದ ಅಂಟು ಹಚ್ಚಿದ ಹಳದಿ ಬಣ್ಣದ ಟಾರ್ಪಾಲಿನ್ ಬಳಸಿ ನಿಯಂತ್ರಿಸಬಹುದಾಗಿದೆ ಎನ್ನುತ್ತಾರೆ ಸಾಧನೆಯವರು.
ಇದು ಅಲ್ಲದೆ ಸುಮಾರು ಅಕ್ಟೋಬರ್ದೊಳಗೆ ನಾನು ಈ ಮತ್ತು ಕೀಟಗಳ ಬಾಧೆ ಹೆಚ್ಚಿರ್ತದೆ, ಆಮೇಲೆ ನಮ್ಮದು ಸಕ್ಕಿಂಗ್ ಪೆಸ್ಟಿಂದ ನಮ್ಮದು ಜೆಸಿಡ್ಸ್ ಕಾಟ ಹೆಚ್ಚಿರ್ತದೆ. ಅದ್ರ ಸಲುವಾಗಿ ನಾನು ಏನು ಮಾಡ್ತೇನೆ ಅಂದ್ರೆ ಟ್ರ್ಯಾಪ್ಸ್ ಹಾಕ್ತೇವೆ, ಹಳದಿ ಟ್ರ್ಯಾಪ್ಸ್, ಯೆಲ್ಲೋ ಟ್ರ್ಯಾಪ್ಸ್ ಅಂತಂದರೆ ನಮ್ಮದು ಈಗ ಜ ಇದು ಸಿಗ್ತಲ್ಲ, ಟಾರ್ಪಲಿನ್ ಸಿಗ್ತಲ್ಲ, ಅದನ್ನು ಒನ್ ಫುಟ್ ಒನ್ ಫುಟ್ ಅದನ್ನ ಕಟ್ ಮಾಡಿಕೊಂಡು ನಾಲ್ಕು ಕಡೆಗೆ ಅದನ್ನ ತೂತು ಮಾಡಿಕೊಂಡು ಅದಕ್ಕೆ ಒಂದು ಇದು ಅಂಟು ಸಿಗ್ತದೆ ಇಲ್ಲಿ ನಮ್ಮಲ್ಲಿ ಒಂದು ಧಾರವಾಡದಲ್ಲಿ. ಅಂಟಿಗೆ ಅಂದರೆ ಟ್ರೇಡ್ ನೇಮ್ ಅಂತ ಏನಿಲ್ಲ, ಬಟ್ ನಾವು ಒಂದು ಕಡೆ ತರಿಸಿ ಕೊಡ್ತಾರೆ. ಅದನ್ನು ನಾವು ಅದನ್ನ ಎರಡೂ ಕಡೆಗೆ ಹಚ್ಚಿ ಅದನ್ನು ನಾಲ್ಕು ಮೂಲೆಗೆ ಎಲ್ಲ ಕಟ್ಟಿಬಿಟ್ಟು ಅಂತಂದರೆ ಒಂದು ಗಿಡಕ್ಕೆ ಒಂದು ಅಥವಾ ಎರಡು ಹಿಂಗೆ ಕಟ್ಟಿ, ಪೂರ್ವಕ್ಕೊಂದು ಪಶ್ಚಿಮಕ್ಕೊಂದು ಒಂದು ಮುಖ ಮಾಡಿಕೊಂಡು ಆದಷ್ಟು ಒಳಮಗ್ಗಲು, ಅದಕ್ಕೆ ಬಿಸಿಲು ಬಡಿಬಾರ್ದು. ಬಿಸಿಲು ಬಡಿಯೋಕ್ಕಿಂತ ಒಳಗೆ ಕಟ್ಕೊಂಡು ಬಿಟ್ಟರೆ ಅದಕ್ಕೆ ಸಾಕಷ್ಟು ಇದು ಹಳದಿ ಬಣ್ಣಕ್ಕೆ ಅಟ್ರಾಕ್ಟಾಗಿ ಸಾಕಷ್ಟು ನಮ್ಗೆ ಪ ಕೀಟ ಬಾಧೆ ಆಗುವಂಥ ಗ ಇವು ಕೀಟಗಳು ಬಂದು ನಮ್ಗೆ ಅದಕ್ಕೆ ಅಂಟು ಅಂಟುವತ್ತವೆ. ಹೀಗಾಗಿ ತಾವು ಇಲ್ಲೇ ನಮ್ಮ ತೋಟದಲ್ಲಿ ನೋಡ್ಬೋದು ಅದನ್ನ. ಅದನ್ನು ಆ ಥರದಿಂದ ಮತ್ತು ಈ ಥರದಿಂದ ಮಾಡೋದ್ರಿಂದ ನನಗೆ ಯಾವುದೇ ಥರದ ರೂ ಇದ್ರದ್ದು ಕೀಟ ಬಾಧೆ ಇರೋದಿಲ್ಲ.
ಮಾವಿಗೆ ಕಾಣಿಸಿಕೊಳ್ಳುವ ಬೂದಿ ರೋಗ ಬಾಧೆ ಹತೋಟಿಗೆ ಮಜ್ಜಿಗೆ, ಅರಿಶಿಣ ಮತ್ತು ಶುಂಠಿ ಮಿಶ್ರಣದ ಸಿಂಪರಣೆ ಅತ್ಯಂತ ಲಾಭದಾಯಕ ಎಂಬುದು ಸಾಧನೆಯವರ ಅನುಭವ.
ಗಿಡಗಳಿಗೆ ಬೂದಿ ರೋಗನೂ ಬರ್ತದೆ. ಆ ಬೂದಿ ರೋಗನ ಅದನ್ನು ಅದನ್ನು ಹತೋಟಿ ತರಲಿಕ್ಕೆ ನಾವು ಮಜ್ಜಿಗೆ ಮಾಡ್ತೇವೆ. ಆಕಳ ಹಾಲು ತೊಗೊಂಡು ನಾವೇ ಇಲ್ಲಿ ಹೆಪ್ಪಾಕಿ ಹೆಪ್ಪಾಕಿ ಅದನ್ನು ಮಜ್ಜಿಗೆ ಮಾಡ್ತೇವೆ. ಮಜ್ಜಿಗೆ ಮಾಡಿ ಅದನ್ನು ತಾಮ್ರದ ಹಂಡಿಯೊಳಗೆ ಹಾಕಿ ಶೇಖರಣೆ ಮಾಡಿರ್ತೇವೆ. ಅದನ್ನ ಶೇಖರಣೆ ಮಾಡೋದ್ರಿಂದ ಅದು ತಾಮ್ರ ಕಿಲು ಬಂದು ಬರ್ತದೆ. ಕಿಲು ಬಂದ ಕೂಡಲೇ ಅದೇ ಅದು ಕೀಟನ ಕೀಟಗಳನ್ನ ನಾಶ ಮಾಡಲಿಕ್ಕೆ ಒಂದು ಒಳ್ಳೆಯ ಉಪಯೋಗ ಬರುವಂಥ ಔಷಧ ಆಗ್ತದೆ ಅದು. ಅದಕ್ಕೆ ನಾನು ಅರ್ಶಿಣ ಪುಡಿ ಮತ್ತು ಹಸಿ ಶುಂಠಿ ಇವನು ಜ ಜಜ್ಜಿ ಹಸಿ ಶುಂಠಿ ಜಜ್ಜಿ ಅರ್ಶಿಣ ಪುಡಿ ಅದನ್ನ ಹಾಕಿ ಮಿಕ್ಸ್ ಮಾಡಿ ಇದೊಂದು ಟೂ ಪರ್ಸೆಂಟ್ ಎರಡರಿಂದ ಮೂರು ಪರ್ಸೆಂಟ್ ನಾವು ಇದನ್ನ ಪ್ರ ಇದನ್ನು ಗಿಡಕ್ಕೆ ಹೊಡೆದ್ಬಿಟ್ರೆ ಯಾವುದೇ ಥರದ ಈ ನಮ್ಮದು ಇದು ಎಂಥದ್ದು ಯಾವುದು ಬೂದಿ ರೋಗ ಯಾವುದು ಬರಲಿಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಅದೊಂದು ಪ್ರತ್ಯಕ್ಷ ಅನುಭವ ಆಗಿದೆ.
ಸಂಪೂರ್ಣ ಸಾವಯವ ಕೃಷಿಯಲ್ಲಿ ತೊಡಗಿರುವುದರಿಂದ ತಮ್ಮ ಬರಡು ಜಮೀನು ಸಾಕಷ್ಟು ಫಲವತ್ತಾಗಿದೆ, ಅಲ್ಲದೆ ಕೀಟ ರೋಗ ಬಾಧೆ ತಗ್ಗಿದೆ ಎಂಬುದು ಸಾಧನೆಯವರ ಅಭಿಪ್ರಾಯ.
ಒಟ್ಟಾರೆಯಾಗಿ ನನ್ನ ಅನುಭವ ಹೇಳ್ಬೇಕಂತಂದರೆ, ನಾ ಇದನ್ನು ಈ ಸಾವಯವ ಮಾಡಿದ್ರಿಂದ ನನಗೆ ಭೂಮಿನೂ ಫಲವತ್ತಾಗಿದೆ, ಮತ್ತು ಅದರಿಂದ ನಮ್ಗೆ ಯಾವುದೇ ಥರದ ಕೀಟ ಬಾಧೆ ಆಗಲಿ ರೋಗ ಬಾಧೆ ಆಗಲಿ ಯಾವುದೇ ಥರದ್ದು ಇಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ. ಮತ್ತು ಏನಂತ ನೀವು ನಮ್ಮ ಜಮೀನಲ್ಲಿ ತಾವು ನೋಡಿದ್ದು ನೋಡ್ತಾ ಇದ್ದೀರಲ್ಲ, ಇದು ಭೂಮಿ ಯಾವುದೇ ಥರದ ಲವಣಾಂಶ ಅದು ಅದು ಪೋಷಕಾಂಶ ಇಲ್ಲದಂಥ ಅದು ಬರಡು ಜಮೀನಿದು. ನಾನು ಈ ಮಾವಿನ ಗಿಡ ಹಚ್ಚಿದ್ದು. ಈಗ ತಾವು ನೋಡಿದರೆ ನಾವು ಮಾಡಿದ್ದನ್ನು ಈಗ ಈ ಒಂದು ನಾವು ಕ್ರಮ ಕೈಕೊಂಡು ನೋಡಿದ್ರಿಂದ ಸಾಕಷ್ಟು ಅಲ್ಲಿ ಇದನ್ನು ಫಲವತ್ತಾಗಿದೆ. ಮತ್ತು ಇದನ್ನು ನಾವು ಮೊದಲು ಟೆಸ್ಟ್ ಮಾಡಿಸಿದ್ದೆ, ಮತ್ತು ಇದಕ್ಕೆ ಕಂಪೇರ್ ಇದು ಎರಡಕ್ಕೆ ಒಂದಕ್ಕೊಂದು ಹೋಲಿಕೆ ಮಾಡಿದರೆ ಈಗ ಅಲ್ಲಿ ಸಾಕಷ್ಟು ಪೋಷಕಾಂಶ ಬಿಲ್ಡಪ್ ಆಗಿ ನಮ್ಮದು ಮ ಇದ್ರದ್ದು ಅರ್ಥ್ವರ್ಮ್ ಎರೆಹುಳದ್ದು ಇದು ಆ್ಯಕ್ಟಿವಿಟಿ ಹೆಚ್ಚಾಗಿ ಸಾಕಷ್ಟು ನನಗೆ ಭೂಮಿ ಫಲವತ್ತಾಗಿದೆ ಅಂತ ನನಗೆ ಅನಿಸ್ತದೆ. ಇಲ್ಲಿ ನೋಡಿ, ಇದು ನಾ ತೋರಿಸ್ತಾ ಇದ್ದಿದ್ದಾಗ ಎರೆಹುಳದ ಹಿಕ್ಕಿದು ಇದು. ಇದರಲ್ಲಿ ಪ್ರತಿಯೊಂದರಲ್ಲಿ ಪೋಷಕಾಂಶ ಭಾಳ ಸಾಕಷ್ಟು ಪೋಷಕಾಂಶ ಇರ್ತದೆ. ಮತ್ತು ಈ ಥರದ ಎರೆಹುಳದ ಹಿಕ್ಕಿ ಹಿಕ್ಕಿಗಳು ನಮ್ಮಲ್ಲಿ ಹೊಲ ತೋಟ ತುಂಬ ಎಲ್ಲ ಕಡೆಗೂ ಕಾಣ್ತಾ ಇದೆ.
ಮಾವಿನ ಹಣ್ಣುಗಳನ್ನು ಗಾತ್ರಕ್ಕನುಸಾರವಾಗಿ ವಿವಿಧ ಗ್ರೇಡ್ಗಳಲ್ಲಿ ವಿಂಗಡಿಸಿ ಸ್ವತಃ ಪ್ಯಾಕ್ ಮಾಡಿ ತಾವೇ ಮಾರಾಟ ಮಾಡುವ ವ್ಯವಸ್ಥೆಯನ್ನು ಸಾಧನೆಯವರು ಮಾಡಿಕೊಂಡಿದ್ದಾರೆ. ಇದು ದಲ್ಲಾಳಿಗಳ ಹಾವಳಿ ತಪ್ಪಿಸಿ ಅಧಿಕ ಲಾಭ ತಂದುಕೊಡುತ್ತದೆಯಲ್ಲದೆ ಗ್ರಾಹಕರಿಗೆ ಗುಣಮಟ್ಟದ ಮಾವು ನೀಡಲು ಸಹಕಾರಿಯಾಗಿದೆ ಎನ್ನುತ್ತಾರೆ ಈ ರೈತರು.
ಆ ಹಣ್ಣುಗಳನ್ನು ಹರಿದಿದ್ದ ಹಣ್ಣುಗಳನ್ನ ನಾವೇನು ಮಾಡ್ತೇವೆ ಅಂದರೆ ವಿಂಗಡಣೆ ಮಾಡ್ತೇವೆ. ಒಂದು ಕೆ ಜಿಗೆ ಎರಡುನೂರ ಎಪ್ಪತ್ತೈದು ಗ್ರಾಮ್ನಿಂದ ಅದಕ್ಕಿಂತ ಮೇಲಿದ್ದಿದ್ದು, ಆಮೇಲೆ ಅದರ ನಂತರ ಕ್ಲಾಸಿಫಿಕೇಷನ್ ಎರಡುನೂರ ಐವತ್ತರಿಂದ ಎರಡುನೂರ ಎಪ್ಪತ್ತೈದು ಗ್ರಾಮು, ಅದರ ನೆಕ್ಸ್ಟ್ ಅಂತಂದರೆ ಎರಡುನೂರ ಇಪ್ಪತ್ತೈದರಿಂದ ಎರಡುನೂರ ಐವತ್ತು, ಆಮೇಲೆ ಎರಡುನೂರಿಂದ ಎರಡುನೂರ ಇಪ್ಪತ್ತೈದು, ಈ ಥರ ನಾವು ಕ್ಲಾ ಒಂದು ಒಂದು ಕೆ ಜಿಗೆ ಎಷ್ಟು ಈ ಥರ ಕ್ಲಾಸಿಫಿಕೇಷನ್ ಮಾಡ್ತೀವಿ. ಅಂದರೆ ಅದು A plus plus, A plus plus, ಆಮೇಲೆ ಎ ಪ್ಲಸ್, ಎ ಗ್ರೇಡ್ ಅಂತ ತಿಳ್ಕೊಂಡು, ಅಂದರೆ ಎ ಪ್ಲಸ್ ಪ್ಲಸ್ ಅಂತಂದರೆ ಎರಡುನೂರ ಎಪ್ಪತ್ತೈದರಿಂದ ಮುನ್ನೂರು ಗ್ರಾಮ್ ಇದ್ದಿದ್ದು, ಅಂದರೆ ಒಂದು ಒಂದು ಡಜನಿಗೆ ಮೂರು ಬರ್ತಾವೆ ಸಾಧಾರಣವಾಗಿ. ಆಮೇಲೆ ನಂತರ ಒಂದು ಒಂದು ಎರಡುನೂರ ಐವತ್ತರಿಂದ ಎರಡುನೂರ ಎಪ್ಪತ್ತೈದು ಗ್ರಾಮ್ ತನಕ, ಆಮೇಲೆ ಎರಡುನೂರ ಇಪ್ಪತ್ತೈದರಿಂದ ಎರಡುನೂರ ಐವತ್ತು ಗ್ರಾಮು, ಆಮೇಲೆ ಎರಡುನೂರಿಂದ ಎರಡುನೂರ ಎರಡುನೂರ ಇಪ್ಪತ್ತೈದು ಗ್ರಾಮು, ಆಮೇಲೆ ಲೆಸ್ ದೆನ್ ಟೂ ಹಂಡ್ರೆಡ್ ನಾವು ಮಾರುವುದಿಲ್ಲ. ಮತ್ತು ಅದು ಅದಕ್ಕೆ ನಾವು ಬಿಡ್ತೇವೆ, ಬಿಟ್ಟಂಗೆ ಬಿಟ್ಟಂಗೆ ಅದು ಎರಡುನೂರ ಇಪ್ಪತ್ತೈದು ಎರಡುನೂರ ಐವತ್ತು ತನಕ ಬಂದೇ ಬರ್ತವೆ. ಈ ಥರ ನಾವು ವಿಂಗಡಣೆ ವಿಂಗಡಣೆ ಮಾಡಿ ಒಳ್ಳೆಯ ಬಾಕ್ಸ್ನಲ್ಲಿ ನಾವು ಇದನ್ನು ಮಾಡಿಕೊಂಡು ಬೇರೆ ಬೇರೆ ಕಡೆ ಕಳಿಸ್ತಾ ಇದ್ದೇವೆ. ಕೆಲವರು ನಮ್ಮಲ್ಲಿ ಇವರು ಬಾಂಬೆ ಪೂನಾವ್ರು ಬಂದವ್ರು ತಾವು ತಮ್ಮದು ಕ್ರೇಟ್ಸ್ ತರ್ತಾರೆ ಮತ್ತು ನಮಗೆ ಕ್ರೇಟ್ ಸಪ್ಲೈ ಮಾಡ್ತಾರೆ ಅವರು. ಆ ಕ್ರೇಟ್ನೊಳಗೆ ಅವ್ರದ್ದು ಅವ್ರದ್ದೇ ಒಂದು ದೃಢೀಕ ವಿಂಗಡಣೆ ಮಾಡಿ ನಾವು ಕ್ಲಾಸಿಫಿಕೇಷನ್ ಮಾಡಿ ಅವ್ರು ಹೇಳಿದ ಪ್ರಕಾರ ನಾವು ಪ್ಯಾಕಿಂಗ್ ಮಾಡಿ ಇಲ್ಲಿಂದನೇ ಕಳಿಸ್ತೀವಿ. ನಮ್ದು ಯಾವುದೇ ವ್ಯವಹಾರ ನಮ್ಮ ಏನಾಯ್ತು ಸಹಿತ ನಮ್ಮದು ಫಾರ್ಮ್ ಗೇಟಲ್ಲಿ ನಮ್ಮದು ನಮ್ಮ ಫಾರ್ಮಿಂದ ಹೊರಗೆ ಹೋಯ್ತಂದ್ರೆ ನಾವು ಜವಾಬ್ದಾರಲ್ಲ. ನಮ್ಮಲ್ಲಿ ಬರೋ ಇರುವವರೆಗೆ ನೀವು ಬೇಕಾದಷ್ಟು ನೀವು ಅದಕ್ಕೆ ಟೆಸ್ಟ್ ಮಾಡಿಕೊಟ್ರಿ, ನೀವು ಯಾವ ಥರ ಟೆಸ್ಟ್ ಬೇಕಾದ ಬೇಕಾದ ಟೆಸ್ಟ್ ಮಾಡಿಕೊಟ್ರಿ. ಆದರೆ ಫಾರ್ಮಿಂದ ಹೊರಗೆ ಹೋದ್ಮೇಲೆ ಅದು ಆ ಥರ ಇತ್ತು ಈ ಥರ ಇತ್ತು ಅಂತ ತಿಳ್ಕೊಂಡು ಯಾವುದೇ ಥರದ ಕಂಪ್ಲೇಂಟ್ ಆಗೋದಿಲ್ಲ. ಮತ್ತು ನಾವು ಯಾವ ವಿಷಯ ಮತ್ತು ಯಾವ ದರ ನಾವು ಮಾತಾಡಿದ್ರೂ ಫಾರ್ಮ್ ಗೇಟಲ್ಲಿ ಟ್ರಾನ್ಸ್ಪೋರ್ಟೇಷನ್ ನಿಮ್ಮದೇ. ಯಾಕೆಂದರೆ ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ ಡ್ಯಾಮೇಜ್ ಆಯಿತು ಅಂತಂತಂದರೆ ಯಾರು ಬೇರೆ ತಪ್ಪಿ ನಾವು ಸೋಸ್ಬೇಕಂತ ತಿಳ್ಕೊಂಡು ನಾವು ಕರೆಕ್ಟಾಗಿ ಇಲ್ಲಿ ಇಲ್ಲಿ ಮಾಡಿ ಫಾರ್ಮ್ ಗೇಟಲ್ಲಿ ನಾವು ಹೆಚ್ಚಾಗಿ ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ.
ಬಲಿತ ಕಾಯಿಗಳನ್ನು ಗೋಮೂತ್ರದಲ್ಲಿ ಅದ್ದಿ ಒಣಗಿಸಿ ಹಣ್ಣು ಮಾಡುವುದರಿಂದ ಬಹುದಿನಗಳವರೆಗೆ ಕೆಡದಂತೆ ಇಡಬಹುದಾಗಿದೆ ಎಂಬುದು ಸಾಧನೆಯವರ ಅನುಭವ.
ನಾವು ಕೆಲವು ಹಣ್ಣುಗಳನ್ನು ಮಾಡ್ತೇವೆ. ಇದನ್ನು ಹಣ್ಣುಗಳು ಮಾಡಬೇಕಾದ್ರೆ ನಾವು ಹರಿದಂಥ ಹಣ್ಣುಗಳನ್ನ ಹರಿದು ಒಂದು ತುಂಬು ಸಮೇತ ನಾವು ಒಂದು ಎರಡು ಎರಡು ಸೆಂಟಿ ಎರಡು ಎಮ್ ಎಮ್ ತುಂಬು ಸಮೇತ ಹರಿತೀವಿ. ಹರಿದ ಹಣ್ಣುಗಳನ್ನ ನಾವು ಏನು ಮಾಡ್ತೇವೆ ಅಂತಂದರೆ ಒಂದು ಹತ್ತು ಪರ್ಸೆಂಟ್ ಅಂದರೆ ಒಂದು ಒಂದು ಲೀಟರು ಗೋಮೂತ್ರ, ಒಂದು ಹತ್ತು ಲೀಟರು ಇದನ್ನು ನೀರು ಕೂಡಿಸ್ಕೊಂಡು ಅದರಲ್ಲಿ ನಾವು ಒಂದೊಂದು ಎರಡು ನಿಮಿಷ ಒಂದು ಐದು ನಿಮಿಷದಿಂದ ಹತ್ತು ನಿಮಿಷ ತನಕ ನಾವು ಅದರಾಗ ಅದ್ದಿ ಒಂದು ಸ್ವಲ್ಪ ಹೊತ್ತು ಇಡ್ತೇವೆ. ಅದನ್ನ ಇಟ್ಟಿದ್ದು ಮತ್ತು ಅದನ್ನು ಇದ್ರೊಳಗೆ ನಮ್ಮ ನೆರಳೊಳಗನ ಅದನ್ನ ಒಣಗಿಸಾಕಾಗ್ತೇವೆ. ಅದು ಬತ್ತಲು ಹಾಕಿ ಬತ್ತಲನ್ನ ಒಣಗಿಸ್ತೀವಿ. ಒಣಗಿಸಿದ್ದು ಅವನ್ನ ಪ್ಯಾಕ್ ಮಾಡಿದ್ದೀವಿ ಅಥವಾ ಅದನ್ನ ಹಣ್ಣು ಮಾಡಿದ್ವಿ ಅಂತಂದರೆ ಯಾವುದೇ ಥರದ ಒಂದು ನೂರಕ್ಕೆ ಒಂದು ಒಂದು ಹಣ್ಣು ಸಹಿತ ಅದು ಡ್ಯಾಮೇಜ್ ಆಗೋದಿಲ್ಲ. ಇದನ್ನು ಬಹುಶಃ ಹೆಚ್ಚಿನ ಜನ ಮಾಡೋದಿಲ್ಲ. ಆದ್ರೆ ಇದನ್ನು ಇದನ್ನು ಮಾಡಿದರೆ ಮಾತ್ರ ನಮ್ಮದು ಹಣ್ಣು ಮಾತ್ರ ಅದರದ್ದು ರುಚಿನೂ ಹೆಚ್ಚಾಗ್ತದೆ ಮತ್ತು ಕೆಡುವುದಿಲ್ಲ. ಹಾಗೆ ನಮ್ಮ ಎಷ್ಟು ದಿವಸ ಶೇಖರಣೆ ಮತ್ತು ಸೆಲ್ಫ್ ಲೈಫ್ ಅಂತ ಹೇಳ್ತಲ್ಲ, ಅದನ್ನು ಹೆಚ್ಚು ದಿವಸ ನಾವು ಅದನ್ನು ಬಾಳಿಕೆ ಬರುವಂಗೆ ಇಡ್ಬೋದು ಅಂತ ತಿಳ್ಕೊಂಡು ನನ್ನ ವೈಯಕ್ತಿಕ ಅನುಭವ ಅದು ಅದನ್ನು ಮಾಡ್ತಾಯಿದ್ದೇನೆ. ಒಂದು ಮೂವತ್ತು ದಿವಸ ಬಹುಶಃ ಇರ್ಬೋದು ಇದು. ಅದಕ್ಕೆ ಆ ಒಂದು ಆ ಅವಧಿಯೊಳಗೆ ನಾವು ಮಾರಾಟ ಮಾಡುವಂಥ ವ್ಯವಸ್ಥೆ ಮಾಡಬೇಕಾಗತ್ತೆ. ಆದರೆ ನಮ್ಮದು ಸಾವಯವ ಇರೋದ್ರಿಂದ ಮತ್ತು ನಾವು ನಮ್ಮದು ದೃಢೀಕ ಪ್ರಮಾಣೀಕೃತ ಸಾವಯವ ಕೃಷಿ ನಾವು ಮಾಡ್ತಾ ಇದ್ದ ಇದ್ದಿದ್ದರಿಂದ ಇದಕ್ಕೆ ನಮ್ಮಲ್ಲಿ ಸಾಕಷ್ಟು ಇಲ್ಲಿ ದೂರ ದೂರದಿಂದ ಬಂದು ಗಿರಾಕಿಗಳು ಬಂದು ಒಯ್ತಾರೆ, ಜನ ಬಂದು ಒಯ್ತಾರೆ. ಬಾಂಬೆ, ಪೂನಾದಕ್ಕೆ ಒಯ್ತಾರೆ. ಮತ್ತು ಲಾಸ್ಟ್ ಎಷ್ಟೋ ಸಲ ನಾವು ಇಲ್ಲಿಂದ ಎಕ್ಸ್ ಎಕ್ಸ್ಪೋರ್ಟು ಮಾಡಿದ್ದಿದೆ.
ಪ್ರಮಾಣೀಕೃತ ಸಾವಯವ ಕೃಷಿಯಲ್ಲಿ ತೊಡಗಿರುವುದರಿಂದ ತಮ್ಮ ತೋಟದ ಹಣ್ಣಿಗೆ ವಿಶೇಷ ಬೇಡಿಕೆ ಇದೆ ಎನ್ನುತ್ತಾರೆ ಈ ರೈತರು.
ನಾ ಸಾವಯವ ಮಾಡ್ತಿ ಮಾಡ್ತಿರ್ಬೋದು, ಅದಕ್ಕೆ ಯಾರಾದರೂ ಮತ್ತೊಬ್ರು ಹೊರಗಿನವ್ರು ಮಾರ್ಕೆಟಿಂಗ್ ಕೇಳಿದವ್ರು ನಾ ಸಾವಯವ ಮಾಡ್ತೇನೆ ಅಂತಂದ್ರೆ ಅವ್ರು ನಂಬೋದಿಲ್ಲ. ಅದಕ್ಕೆ ಅದಕ್ಕೊಂದು ಪ್ರಮಾಣ ಪತ್ರ ಅಂತ ಒಂದು ಬೇಕಾಗ್ತದೆ. ಆ ಪ್ರಮಾಣ ಪತ್ರ ನಾವು ಮಾಡಿಸಿದ್ದೇವೆ. ಅದನ್ನ ಸುಮಾರು ಮೊದಲೇ ವರ್ಷದಿಂದ ಎರಡು ಸಾವಿರದ ನಾಲ್ಕನೇ ಇಸ್ವಿಯಿಂದ ನನಗೆ ನನ್ನ ಕಡೆ ಸರ್ಟಿಫಿಕೇಟ್ ಇದೆ. ಅದು ಪೂನಾದೊಂದು ನೋಕಾ ಅಂತ ಒಂದು ಕಂಪ್ನಿಯಿಂದ ನಾವು ಸಾವಯವ ದೃಢೀಕರಣ ಮಾಡಿಸಿದ್ದೇವೆ. ನಿಮ್ಗೆ ಒಂದೇ ನಮ್ಮ ಸಂತೋಷ ವಿಷಯ ಹೇಳಬೇಕಂತಂದ್ರೆ, ನಾ ತೊಂಬತ್ತೈದನೇ ಇಸ್ವಿಯಿಂದ ನಾನು ಸಾವಯವ ಮಾಡಿದ್ರಿಂದ ಅವರು ಸಾವಯವ ಸರ್ಟಿಫಿಕೇಟ್ ಮತ್ತು ಪ್ರಮಾಣ ಪತ್ರ ಕೊಡ್ಬೇಕಾದ್ರೆ ನಾರ್ಮಲ್ ಏನು ಮಾಡ್ತಾರೆ ಅಂತಂದ್ರೆ ಅವರು ಮೂರು ವರ್ಷ ಕನ್ವರ್ಷನ್ ಪೀರಿಯಡ್ ಅಂತ ಕೊಡ್ತಾರೆ ಅವರು, ಒನ್ ಟು ತ್ರೀ. ಆದ್ರೆ ನಂದು ಇಲ್ಲಿ ಮಣ್ಣಿಂದು ಮಣ್ಣು ಟೆಸ್ಟ್ ಮಾಡಿದ್ರು, ನೀರು ಟೆಸ್ಟ್ ಮಾಡಿದರು ಮತ್ತು ಇದನ್ನು ಎಲೆ ಟೆಸ್ಟ್ ಮಾಡಿದ್ದು ನೋಡಿ ನನಗೆ ಒಂದೇ ವರ್ಷಕ್ಕೆ ನಾವು ಸರ್ಟಿಫಿಕೇಟ್ ಕೊಟ್ಬಿಟ್ರಿ.
ಸುತ್ತಮುತ್ತಲ ರೈತರ ಹಸುಗಳನ್ನು ಮತ್ತು ಗೋಶಾಲೆಯಿಂದ ತಂದ ಹಸುಗಳನ್ನು ಸಾಕುವ ಮೂಲಕ ತಮ್ಮ ತೋಟಕ್ಕೆ ಸಾಕಷ್ಟು ಗಂಜಲ ಮತ್ತು ಗೊಬ್ಬರ ಸರಬರಾಜಾಗುವಂತೆ ವ್ಯವಸ್ಥೆ ಮಾಡಿರುವುದು ಸಾಧನೆಯವರ ಸಾಧನೆಯಾಗಿದೆ.
ಖರ್ಚು ನಮಗೆ ಒಂದು ಸುಮಾರು ಒಂದು ಇಪ್ಪತ್ತೈದು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಖರ್ಚಾಗ್ತದೆ. ಮತ್ತು ಎಲ್ಲರಿಗೂ ಕೆಲವ್ರಿಗೆ ಒಂದು ಒಂದು ತಪ್ಪು ಅಭಿಪ್ರಾಯನೂ ಇದೆ, ನೀವು ಸಾವಯವ ಮಾಡ್ತೀರಿ, ಎಲ್ಲ ಪರಿಕರ ನೀವು ಇಲ್ಲೇ ಉಪಯೋಗ ಮಾಡ್ತೀರಿ ಅಂತ ಅಂದ್ಕೂಡಲೇ ನಿಮ್ಗೆ ಖರ್ಚು ಕಡಿಮೆ ಆಗಬೇಕು, ನಾವು ಇದಕ್ಕಿಂತ ಸುವಿ ಕೊಡ್ಬೋದು ಅಂತ ಹೇಳ್ಕೊಂಡು ಜನರ ಅಭಿಪ್ರಾಯ ಇದೆ. ಆದರೆ ಸಾವಯವಕ್ಕೆ ನಮಗೆ ನಾವು ಮಾಡ್ತಾಯಿದ್ರೆ ಸಹಿತ ನಾವು ಅದಕ್ಕೆ ಖರ್ಚು ಅದು ಅದೇ ಪ್ರಕಾರ ಖರ್ಚು ಇದ್ದೇ ಇದೆ. ಅದಕ್ಕೆ ಅದಕ್ಕೆ ಇದನ್ನು ನಾವು ಕೆಮಿಕಲ್ಸ್ ಹಾಕೋದಕ್ಕಿಂತ ಖರ್ಚು ಕಮ್ಮಿ ಆಗ್ಬೋದು ಹೊರತಾಗಿ ಆದರೆ ಖರ್ಚು ಇಲ್ಲ ಅಂತ ನಾವೀಗ ನಾವು ಆಕಳ ಸಾಕಿದ್ರೆ ಆಕಳಕ್ಕೆ ನಾವು ಮೇವು ತರಬೇಕು, ಕಟ್ಟಕ್ಕೆ ಅದೆಲ್ಲ ವ್ಯವಸ್ಥೆ ಮಾಡಬೇಕು, ಕಾಯಿಲೆ ನೋಡಿ ಕಾಯಕ್ಕೆ ವ್ಯವಸ್ಥೆ ಮಾಡಬೇಕು, ಅವತ್ರ ಬೇನೆ ಬೇಸರ ಬಂದು ನೋಡಬೇಕು, ಅವು ಕಾನ್ಸಂಟ್ರೇಟ್ ಕೊಡಬೇಕು, ಅದು ನಮ್ಗೆ ಈ ಖರ್ಚಿನೊಳಗೆ ಬಂದು ಹೋಗ್ತದೆ. ಆಮೇಲೆ ಇದನ್ನು ನಾವು ಅದನ್ನು ಪರಿಕರ ನಾವು ತೊಗೊಂಡ್ರೆ ಸಹಿತ ನಾವು ಮಾಡ್ಬೇಕನ್ನೋ ಅದಕ್ಕೆ ಸಾಕಷ್ಟು ಆಳಿದ ಖರ್ಚಿರ್ತದೆ. ಹೀಗಾಗಿ ಸಾವಯವ ಬಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ನಮ್ಮದು ಖರ್ಚು ಬರ್ತದೆ, ಮುಂದಿನ ದುಡ್ಡು ಉಳಿತದೆ. ಹದಿನಾಲ್ಕು ಎಕರೆಗೆ ನಮ್ಮದು ದೇಶದ ಒಂದು ಸರಾಸರಿ ಪ್ರಮಾಣ ನಾಲ್ಕು ಟನ್ ಒಂದು ಎಕರೆಗೆ ಬರ್ತದೆ. ನಾವೀಗ ಸಾಧಾರಣ ನಂದು ಈ ಒಂದು ಭೂಮಿ ಅಷ್ಟು ಸರಿ ಇಲ್ಲ ಇದ್ರ ಸಂಗ ಎರಡರಿಂದ ಎರಡೂವರೆಯಿಂದ ಮೂರುವರೆಗೆ ನಾನು ಬಂದಿದ್ದೇನೆ. ಈಗ ಒಂದು ಹದಿನಾಲ್ಕು ಎಕರೆ ಒಂದೊಂದು ಇಪ್ಪ ಸಾಧಾರಣ ಒಂದು ಮೂವತ್ತು ಟನ್ ನಂದು ಬರ್ತಾಯಿದೆ. ಮೂವತ್ತು ಟನ್ನೊಳಗೆ ನಂದು ಒಂದು ಎವರೇಜ್ ಒಂದು ಎಪ್ಪತ್ತು ಅರವತ್ತು ರೂಪಾಯಿ ಅಂತ ಹೇಳಿದ್ರೆ ಸಹಿತ ನನಗೆ ಒಂದು ಹತ್ತು ಹದಿನೈದು ಸಾವಿರ ಲಕ್ಷ ತನಕ ಸಿಗ್ತದೆ. ಅದ್ರ ಮೇಲಿಂದ ಐದು ಲಕ್ಷ ಒಂದು ಹತ್ತು ಲಕ್ಷ ಉಳಿಬೋದು ನಮಗೆ. ನಮ್ಗೆ ನಮ್ಮ ಭವಿಷ್ಯ ಇರೋದನ್ನ ಪ ಸಾವಯವದೊಳಗಂತೆ. ಯಾಕಂತ ಈಗ ನಾವು ರಾಸಾಯನಿಕ ಉಪಯೋಗ ಮಾಡಿ ರಾಸಾಯನಿಕ ಸ್ಪ್ರೇಯಿಂಗ್ ಮಾಡಿ ಸಾಕಷ್ಟು ಭೂಮಿಯನ್ನು ಬರಡನ್ನು ಮಾಡಿದ್ದೇವೆ. ಬಿ ಗಿಡಗಳಲ್ಲಿ ನಾವು ರೆಸಿಸ್ಟೆನ್ಸ್ ಪವರ್ ಅಂದ್ರೆ ಅದಕ್ಕೆ ರೋಗ ನಿರೋಧಕ ಶಕ್ತಿ ಅನ್ನುವಂಥದ್ದು ಏನಿದೆ ಆ ಶಕ್ತಿನೂ ಹೋಗ್ಬಿಟ್ಟಿದೆ. ಆಮೇಲೆ ಮತ್ತೊಂದು ಅಂತಂದ್ರೆ ಅದರಿಂದ ನಾವು ಕಲುಷಿತವಾದ ಆಹಾರವನ್ನು ತಿನ್ನುವಂಥ ಒಂದು ಪರಿಸ್ಥಿತಿ ಬಂದಿದೆ. ಆ ಕಲುಷಿತ ಆಹಾರದಿಂದ ಸಾಕಷ್ಟು ಕೇಳದ ಕಾಣದ ಮತ್ತು ಕೇಳದ ಎಷ್ಟೋ ಒಂದು ನಾವು ರೋಗಗಳನ್ನ ನಾವು ನೋಡ್ತಾ ಇದ್ದೇವೆ. ಇಂಥ ಒಂದು ಪರಿಸ್ಥಿತಿಯೊಳಗೆ ಸಾವಯವ ಮಾಡುವಂಥ ಅವಶ್ಯಕತೆ ಇದೆ. ಇದರದ್ದು ಸಸ್ಟೈನಬಲ್ ಅಂದರೆ ನಮ್ಮದು ನಿರಂತರವಾಗಿ ಅಂತ ಅಂದರೆ ನಾವು ಮತ್ತೆ ಪ್ರತಿ ಸಲ ನಾವು ಎಷ್ಟು ಹಾಕ್ತೇವಲ್ಲ ಗೊಬ್ಬರ ಅಷ್ಟು ಮತ್ತಷ್ಟು ಎನ್ರಿಚ್ ಆಗ್ತಾ ಹೋಗ್ತದೆ ಹೊರತಾಗಿ ಭೂಮಿಯೊಳಗೆ ಇರೋ ಕಸುವನ್ನು ದಿವಸ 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 ಹೆಚ್ಚು ಮಾಡ್ತೀವಿ. ಇಂಥ ಕಸುವು ಇದ್ದು ಅಂತ ಫಲವತ್ತ ಜಮೀನಿನೊಳಗೆ ಬೆಳೆದಂಥದ್ದು ಗಿಡಗಳು ಸಮೃದ್ಧಿಯಾಗಿ ಬರ್ತವೆ ಮತ್ತು ನೋವು ರೋಗ ನಿರೋಧಕ ಶಕ್ತಿ ಹುಟ್ಟುತ್ತದೆ. ಮತ್ತು ನಾವು ತಿನ್ನುವಂಥ ಆಹಾರ ಅದರಿಂದ ಬಂದಂಥದ್ದು ಆಹಾರ ನಾವೇನು ತಿಂತೇವಲ್ಲ ಅದು ತಿನ್ನುವುದರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ ಮತ್ತು ನಮ್ಮ ಆರೋಗ್ಯ ಮಟ್ಟ ಹೆಚ್ಚಾಗ್ತದೆ.
ಇವರಂತೆ ಇತರ ರೈತರು ಸಂಪೂರ್ಣ ಸಾವಯವ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಲ್ಲಿ ಉತ್ಕೃಷ್ಟ ಬೆಳೆ ಬೆಳೆಯುವುದರ ಜೊತೆಗೆ ಭೂಮಿಯ ಫಲವತ್ತತೆಯನ್ನು ಕಾಯ್ದುಕೊಳ್ಳಬಹುದಾಗಿದೆ.
ಸಾವಯವ, ಯೋಗ ಮತ್ತು ಆಯುರ್ವೇದ ಈ ಮೂರು ಒಂದಿತ್ತ ಈ ಮೂರು ನಾವು ಪರಿಪಾಲನೆ ಮಾಡಿದಪ್ಪ ಅಂದ್ರೆ ನಮ್ಮ ದೇಶ ಯಾವುದಾದ್ರು ಯಾವ ಎಲ್ಲ ರೀತಿಯಿಂದ ಸಮೃದ್ಧ ಆಗ್ತದೆ ಅಂತ ನನಗೆ ಅನಿಸ್ತಾ ಇದೆ. ಅದನ್ನು ನಾವು ಪರಿಪಾಲನೆ ಮಾಡಬೇಕು.